ಇಲ್ಲಿ ಅವ್ರ ಮ್ಯಾಗ ಅಂತೇಳಿ.
ಹೌದು ಹೌದು.
ಮುದ್ದು ಸಂಗಯ್ಯ ಈ ಬಸವೇಶ್ವರ ಗುರು ದೀಕ್ಷೆಯನ್ನು ಕೊಟ್ಟು, ನೀನು ಲಿಂಗ ಪೂಜೆ ಮಾಡೋದು ಒಟ್ಟು ಬಿಡಬೇಡ, ಯಾವಾಗ ಬೇಕೋ ಅವಾಗ ಲಿಂಗ ಪೂಜೆ ಮಾಡ್ಕೊ ಅಂದ ಕೂಡಲೇ ಇವ ಬೈಲ್ ಕಡೆ ಕೂತಾಗ ಪೂಜೆ ಮಾಡ್ಕೊಳಕತ್ತಿದ್ದ.
ಹೌದು.
ಈ ಮೋಳಿಗೆ ಮಾರಾಯ ನೋಡಿ ನಕ್ಕು ಬಿಟ್ಟ ಅವನಿಗೆ. ನಕ್ಕು ಕೂಡಲೇ ಕಟ್ಟಿಗೆ ಹೊರಿ ತಲೆ ಮ್ಯಾಗ ಬಂದು ಕೂತು ಗಾಬರಿಗೆ ಬಿದ್ದಿವ.
ಹೌದು ಹೌದು.
ನಾನು ದೊಡ್ಡ ಶಿವಧ್ಯಾನವನ್ನು ಮಾಡಿದಂಥವ, ಈ ಕಟ್ಟಿಗೆ ಹೊರಿ ತಲೆ ಮ್ಯಾಗ ಕೂತು ಕೂಡಲೇ ವಾಜ್ಯ ಆಯ್ತದು.
ಹೌದಲ್ರಿ.
ಅವಾಗ ಬಂದು ಮತ್ತೆ ಮುದ್ದು ಸಂಗಯ್ಯನ ಪಾದಕ್ಕೆ ಬಿದ್ದ, ನಿನಗೆ ನಿಂದ ಮಾಡಿದ ನನ್ನ ತಪ್ಪಾಗೈತೆ ಅಂತೇಳಿ ಸಂಗಯ್ಯ ಶರಣ ಆಶೀರ್ವಾದ ಮಾಡಿದ ಕೂಡಲೇ ಕಟ್ಟಿಗೆ ಹೊರಿ ಮತ್ತೆ ಅಂತರ್ಲೆ ಆಯ್ತದು.
ಹೌದು ಹೌದು.
ಈ ಕಟ್ಟಿಗೆ ಹೊರಿ ಹೊತ್ಕೊಂಡು ಕಾಶ್ಮೀರದಿಂದ ಮೋಳಿಗೆ ಮಾರಾಯ ಬಂದ. ಮತ್ತ ಯಾರ್ಯಾರು ಮಹಾತ್ಮರು ಅಲ್ಲಿಗೆ ಬರ್ತಾರ ತಾವು ಶಾಂತತೆಯಿಂದ ಗೊತ್ತ. ಏ ಉಡತಡಿ ಗ್ರಾಮದಿಂದ ಅಕ್ಕ ಮಾದೇವಿ ಬಂದ್ಲು, ಮತ್ತ ಮುಸುಡಿ ಚಂದಯ್ಯ ತಮ್ಮ ಬಂದಾನಲ್ಲೀಗ. ಸುರಪುರದಿಂದ ಹರಳಯ ಶರಣ ಬಂದ ಕಲ್ಯಾಣೂರೀಗ. ಇನ್ನ ಕುಲುಕೊಬ್ಬರಿಗೆ ಶರಣರಿಗೆ ಬಸವ ಕುಡ್ಶಾರವಾಗ. ಮಶಿಬಿನಾಳ ಗ್ರಾಮದಿಂದ ಹಡಪದ ಅಪ್ಪಣ್ಣ ಬಂದ ನೋಡು ಕಲ್ಯಾಣದ ಕಡಿಗ. ಗುಡ್ಡಾಪುರದಿಂದ ಈ ದಾನಮ್ಮ ದೇವಿ ಬಂದ್ಲು.
ಹೌದು ಹೌದು.
ಇವರ ಹೆಸರ ಮೊದಲ ಲಿಂಗಮ್ಮಂತ ಇತ್ತು ಆವಾಗ. ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಆವಾಗ ಹಿಂಗ ಕುಲುಕೊಬ್ಬರಿಗೆ ಶರಣರು ಹೂವ ಕೂಡ್ಯಾರ ಆವಾಗ. ಕುಲಕ ಒಬ್ಬೊಬ್ಬರಿಗೆ ಶರಣರಿಗೆ ಕಲ್ಯಾಣದಲ್ಲಿ ಕೂಡಿಸಿ ಅಲ್ಲಮ್ಮ ಪ್ರಭುಗಳು ವಚನ ಹೇಳ್ತಿದಾರ ಆವಾಗ. ಹೀಗೆ ಕಲ್ಯಾಣ ಅನುಭವ ಮಂಟಪದಲ್ಲಿ ಬಂದು
ಹೌದು.
ಈ ದಾನವದೇವಿ ಪಾದ ಇಟ್ಲು ಕಲ್ಯಾಣದ ಒಳಗ. ಒಂದ ಬುಟ್ಟಿ ಬಾಳಿ ಹಣ್ಣ ತಾಯಿ ತಂದಿದಳಲ್ಲೀಗ. ಅಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರ ಮಂದಿ ಇತ್ತು ಆವಾಗ. ಬಾಳಿ ಹಣ್ಣ ದಾನ ಮಾಡ್ತೀನಿ ಶರಣರಿಗೆ ಅಂದಾಗ ನಿನ್ನ ಹಣ್ಣ ಸಾಲ್ಬೇಕಲ್ಲ ಕಲ್ಯಾಣದ ಒಳಗ.
ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಇತ್ತು ಒಳಗ.
ಹೌದು ಹೌದು.
ಈಕಿ ಬುಟ್ಟಿ ಬಾಳಿ ಹಣ್ಣ ಎಲ್ಲಿ ಸಾಲ್ಬೇಕಾದರಾಗ. ಗುರು ಬಸವೇಶ್ವರರು ಅಲ್ಲಮ ಪ್ರಭುಗಳು ಅಂತಾರಿವರೀಗ ಅಲ್ಲವಾ, ಮಂದಿ ಭಾಳ ಐತಿ ಬಾಳಿಕಾಯಿ ಸ್ವಲ್ಪ ತಂದಿದಿಲ್ಲೀಗ. ಮಾಡೋರು ಭಕ್ತಿ ನಾವು ನೀಡವರು ಕೆಡಸುವುದು ಬ್ಯಾಡ, ಎಷ್ಟು ಮಂದಿಗೆ ಆಗ್ತದ ಅಷ್ಟ ಹಂಚ ಆವಾಗ. ಗುಡ್ಡಾಪುರದ ದಾನಮ್ಮ ದೇವಿ ಬಾಳಿಕಾಯಿ ಕೊಟಗೋತೆ ನಡೆದು
ಹೌದು ಹೌದು.
ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ತಿತ್ತು ಆವಾಗ. ಪುಟ್ಟಗ ಬಾಳಿ ಹಣ್ಣ ಹೆಂಗಿದ್ದು ಹಂಗೆ ಇದ್ದು ಆವಾಗ. ಇನ್ನ ಮ್ಯಾಲ ನಿನ್ನ ಹೆಸರ ನೀನು ದಾನಮ್ಮ ಆವಾಗ. ಈ ಗುಡ್ಡಾಪುರದ ದಾನಮ್ಮ ದೇವಿ ಅಂತಾರಲ್ಲ, ಇವರಿಗೆ ಮೊದಲು ಲಿಂಗಮ್ಮ ಅಂತ ಹೆಸರೈತಿ ಇವ್ರದ್ದು.
ಹೌದಲ್ರಿ.
ಇವರು ಒಂದು ಬುಟ್ಟಿ ಹಣವನ್ನು ತಗೊಂಡು ಕಲ್ಯಾಣಕ್ಕೆ ಪ್ರವೇಶ ಮಾಡಿದ್ರು.
ಹೌದು ಹೌದು.
ಆ ಕಲ್ಯಾಣದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿತ್ತು. ಇವು ಎಲ್ಲರಿಗೂ ಸಾಲಂಗಿಲ್ಲವ, ಮತ್ತೆ ಇಷ್ಟೇ ಹಣ್ಣು ತಂದಿದ್ದಿ ಯಾರಿಗ ತರಿಸ್ತಿ ಅಂತ ಕೇಳ್ತಾರ ಅವರು.
ಹೌದಲ್ರಿ.
ನೋಡ್ರಿ, ಮಾಡೋರು ಭಕ್ತಿ ನೀಡೋರು ಕೆಡಿಸೋದಿಲ್ಲ. ನನಗೆ ಎಷ್ಟು ಮಂದಿಗೆ ಆಗ್ತದ ಅಷ್ಟು ಮಂದಿಗೆ ಹಚ್ತೀನಿ ನಾ ಅಂದ ಕೂಡಲೇ ಆ ಗುರು ಬಸವೇಶ್ವರ ಅಲ್ಲಮ ಪ್ರಭುಗಳೆಲ್ಲರೂ ಆಯ್ತವ, ನಿನಗೆ ಹೆಂಗೆ ನಿನ್ನ ಭಕ್ತಿ ಐತಿ ಹಂಗೆ ಹಂಚ್ಕೋತ ಹೋಗೋದು.
ಹೌದು ಹೌದು. ಹೌದು ಹೌದು.
ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಸಾಕನಷ್ಟು ಬಾಳೆಕಾಯಿ ತಿಂದ್ರು. ತಿಂದು ಬಾಳೆಕಾಯಿ ಹಂಗೆ ಉಳಿದು ಬಿಟ್ಟು ನಮ್ಮ ದಾನಮ್ಮ ದೇವಿಯು.
ಹೌದು.
ಆವಾಗ ಲಿಂಗಮ್ಮ ಅಂತ ಹೆಸರಿತ್ತಲ್ಲ, ಆವಾಗ ಬಸವೇಶ್ವರರು ನಮ್ಮ ಅಲ್ಲಮ ಪ್ರಭುಗಳು ಅಂತಾರ, ಇನ್ನು ಮ್ಯಾಗ ನೀನ್ ಲಿಂಗಮ್ಮಲ್ಲವ, ದೊಡ್ಡ ದಾನಮ್ಮ ದೇವಿ ದಾನ ಮಾಡುವಂಥ ದಾನಮ್ಮ ಅಂತ ಹೆಸರಿಟ್ಟವ್ರಿ.
ಏನಂತಾರ್ರಿ? ಹೌದು ಹೌದು.
ಇಂಥವ್ರು ಮಹಾತ್ಮರು ಈ ಭರತ್ ಖಂಡದಲ್ಲಿ ಆಗಿ ಹೋಗ್ಯಾರ ಐತಿ.
ಹೌದು ಹೌದು.
ಯಾಕಂದ್ರ ಇಷ್ಟು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿಗೆ ಒಂದೇ ಪುಟ್ಟಾಗ ಊಟ ಮಾಡಿಸ್ಬೇಕಂದ್ರ ಸಾಧಾರಣ ಕೆಲಸ ಇದ್ದಿದ್ದಿಲ್ಲ. ಅಂಥ ಮಹಾಮಂತ್ರ ಅನ್ನುವಂಥದ್ದು ಅವ್ರ ಬಲ್ಲಿತ್ತು.
ಹೌದಲ್ರಿ.
ಅಂದ್ರೆ ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜ್ರಾಮ್ ಉಳ್ದೈತಿ ಇದ್ರೊಳಗ. ಅದಕ್ಕೆ ಕಲ್ಯಾಣಕ್ಕೆ ಯಾರ್ಯಾರು ಬಂದ್ರು ಅನ್ನೋಂಥದ್ದು ತಾತ್ಪರ್ಯ ಹೇಳಾಕತ್ತೀನಿ.
ಹೌದು.
ಓಟ್ರದ್ದು ಹೆಸರು ಹೇಳ್ಕೊತ ಹೋದ್ರೆ ಎರಡು ಮೂರು ಹಗಲು ಸಾಲಂಗಿಲ್ಲ ಇಲ್ಲಿ. ಇರುವುದೇ ಕುಸ್ತಿ ಟೈಮ್ ತನಕ ಹಾಡಿಕೆ ಅದಾವ, ಎಲ್ಲಿ ತನಕ ಐತೆ ಎಲ್ಲಿ ತನಕ ಹಾಡ್ತೀನಿ. ಅದಕ್ಕೆ ಇದು ಸಭಾ ಹೆಂಗಪ್ಪ ಅಂತ ಕೇಳಿದ್ರೆ ಇದು ಒಂದು ಮುತ್ತು ಕುತ್ತಂಗ್ ಕೂತೈತಿ ಸಭಾ.
ಹೌದಲ್ರಿ.
ಅದಕ್ಕೆ ಈ ಕಬೀರದಾಸರ ಕಾಲಕ್ಕೆ ಒಂದು ಮುದುಕಿ ಬೀಸಲಾಕತ್ತಿದ್ರು, ರಾಮದಾಸರು ಕಬೀರದಾಸರು ಕೂಡಿ ಹೊಂಟಿದ್ರು.
ಹೌದು.
ಆ ಹೋಗುವಂತಹ ಸಮಯದೊಳಗ ಆ ಹಿಟ್ಟು ಪುಡಿ ಪುಡಿ ಆಗಿ ಬೀಳ್ತಿತ್ತು, ಮುದುಕಿ ಬೀಸಲಾಕತ್ತಿತ್ತು. ರಾಮದಾಸರು ಕಬೀರದಾಸರು ನೋಡಿ ಅಳ್ಳಾಕ್ ಚಾಲು ಮಾಡಿದ್ರು.
ಹೌದಲ್ರಿ.
ಏ ನೋಡು, ಮುದುಕಿ ಜ್ವಾಳ ಹಾಕಿ ಬೀಸಿ ತೆಗೆದು ಬಿಡಾಕತ್ತದ, ಹಿಟ್ಟು ಪುಡಿ ಪುಡಿ ಆಗಿ ಬೀಳಕತ್ತೈತಿ. ಸತ್ಯ ಅಸತ್ಯ ಅನ್ನುವಂಥದ್ದು ಸುಟ್ಟು ಹೊಂಟೈತಿ ನೋಡು, ಒಟ್ಟು ಪುಣ್ಯ ಅನ್ನುವಂಥದ್ದು ಉಳಿಲಕತ್ತೆ ಯಾರಿಲ್ಲ ಅಂತ.
ಹೌದು ಹೌದು.
ಆವಾಗ ಮುದುಕಿ ಬೀಸುದಳು, ಬೀಸುದಾದ ಕೂಡಲೇ ಕಲ್ಲು ಎತ್ತದಳು ಮ್ಯಾಗ.
ಅವಾಗ ಏನಾಗ್ತದ್ರಿ?
ಆ ಕಲ್ಲು ಎತ್ತದ್ರಾಗ ಏನಾಯ್ತು, ನಲವತ್ತೈವತ್ತು ಕಾಳ ಗೂಟದ ಸುತ್ತಮುತ್ತಿದ್ದು.
ಹೌದು.
ಆವಾಗ ಕಬೀರದಾಸರು ರಾಮದಾಸರು ನೋಡಿ ನಗಲಾಕ್ ಚಾಲು ಮಾಡ್ತಾರ.
ಹೌದಲ್ರಿ.
ಏ ಅಸತ್ಯ ಅನ್ನುವಂಥದ್ದು ಅಷ್ಟೇ ಸುಟ್ಟು ಭಸ್ಮಾಗಿ ಹೋಗಿತ್ತು ಹೊರಗ, ಸತ್ಯ ಅನ್ನುವಂಥದ್ದು ಶಿವನಾಮದ ಗೂಟದ ಸುತ್ತಮುತ್ತ ಅಲ್ಲೇ ಕೂತ್ಬಿಟ್ಟೈತಿ ನೋಡು, ಬೇಕಾದ ತಿರುಗಲಾಕ ಅಲ್ಲೇ ಸೆಪ್ಟಿ ಕೂತೈತಿ ಒಳಗೆ.
ಹೌದು.
ಹಂಗ ಈಗ ಏನು ಇವು ಕೂತಾವಲ್ಲ ಇವು ಕಾಳುಗಳ, ಇವು ಹವಳ ಮುತ್ತಿದ್ದಂಗೆ ಇಷ್ಟೇ. ಯಾರಿಗೆ ತಿಳಿದೈತಿ ಅವ್ರು ಕೂತಾರ, ಯಾರಿಗೆ ತಿಳಿದಿಲ್ಲ ಅವರು ಕೌದೆ ಕಾಲು ಚಾಚಾರ.
ಹೌದು ಹೌದು.
ಅದು ತಿಳಿಬೇಕಾಗ್ತೈತಿ. ಅದಕ್ಕೆ ಹೇಳ್ತಾರ ಅವರು, ತಿಳಿದಿದ್ದೆ ಶಿವ ಶರಣರ ಮಹಿಮೆ ಹೆಣ್ಣಿನ ರೂಪ ಕಣ್ಣಿಲೆ ಕಂಡು ಸಣ್ಣ ಆಗುವಂಥ ಕುನ್ನಿ ಜನರಿಗೆ ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ ಮುಂದೆ ಈ ಮಹಾತ್ಮರು ಏನ್ ಮಾಡ್ತಾರ ತಾವು ಶಾಂತತೆ ಅಂತ ಕೂತು. ಏ ಕುಲಕವರಿಗೆ ಶರಣರಿಗೆ ಕೂಡಿಸಿದರು ಬಸವೇಶ್ವರರು. ಈ ಬ್ಯಾಲಳದಕ್ಕಿ ಹೇಳ್ತಾರ ಮನ್ಯಾಗ ಹುಡುಕು ದೇವರಿಗ. ಅವರು ಕುಲಕಾಬರು ಶರಣರು ಮನಿ ಬಿಟ್ಟು ಬಂದಾರಲ್ಲೀಗ. ಅಲ್ಲ ನಿನ್ನ ಮನಿ ಏನ ತಗೊಂಡ ಮಾಡ್ತಿದರಾಗ, ಮನಿ ಒಳಗ ದೇವರ ಶಿಖರ ಅವ್ರ್ಯಾಕ ಮನಿ ಬಿಡುತ್ತಿದರು. ನಮ್ಮ ಬಸವೇಶ್ವರರು ಹೋದ್ರು ಕಲ್ಯಾಣದ ಕಡೀಗ. ಏ ಹೀಗೆ ಇವರು ಕುಲಕಬವರು ಮಹಾತ್ಮರಿಗೆ ಕೂಡಿಸಿದವರು.
ಹೌದು.
ಇವರೆಲ್ಲರೂ ಮನಿ ಬಿಟ್ಟೆ ಬಂದಾರ ಏನ್ ಮನ್ಯಾಗಿದಾರ ನೋಡ್ರಿ, ನೀವು ವಿಚಾರ ಮಾಡ್ಕೋರಿ. ಮತ್ತ ಆಕಿನ ಪಾಳೆ ಬತ್ತಂದ್ರ ಆಕಿ ಹೇಳಿ ಏನ್ ಹೇಳ್ತಾಳ.
ಹೌದು ಹೌದು.
ಆದ್ರ ಇದು ವಾದ ಹೆಂಗ ಹಾಕಬೇಕಂದ್ರ ಮಹಾತ್ಮರೊಳಗೆ ವಾದ ಆಗ್ಬೇಕು.
ಹೌದಲ್ರಿ.
ಈ ತನಕ ಮನೆಯಾಗ ದೇವರ ಸಿಗುವುದಿಲ್ಲ.
ಹೌದು ಹೌದು.
ಹೊಟ್ಟೆ ಮನಿ ಬಿಟ್ಟವ್ರದೇ ಹೇಳ್ತೀನಿ ಈಕೆಗೆ ನಾಲ್ಕರವರಿಗ. ಅಂತಿಂತವರು ಮನಿ ಬಿಟ್ಟು ಉದ್ಧಾರ ಆಗ್ಯಾರಂದಾಗ ಈ ಬ್ಯಾಲೆಳ ಪಡಿಕ್ಯಾಗ ಯಾವ ಉದ್ಧಾರ ಆಗ್ಯಾನ ಜಗದಾಗ. ಹಸುರುಪುರದಿಂದ ಹರಳೆ ಶರಣ ಕಲ್ಯಾಣಕ್ಕ ಬಂದಿದ್ದ, ಕಾಯಕವೇ ಕೈಲಾಸ ಬೋರ್ಡ ಇತ್ತು ಆವಾಗ.
ಕಾಯಕವೆಯ ಕೈಲಾಸಂತ ಅನುಭವ ಮಂಟಪ ಬೋರ್ಡ ಇತ್ತು.
ಹೌದ್.
ಇದು ಹರಳಯ್ಯ ಶರಣ ನಿತ್ತು ನೋಡ್ದಾವಾಗ. ಕಾಯಕವೇ ಕೈಲಾಸಂತ ಬುರುಡ ಎಂದ ಬರ್ಷಾನಂದಾಗ ಇನ್ನ ನನ್ನ ಜನ್ಮ ಉದ್ಧಾರ ಮಾಡ್ಕೋಬೇಕು ಇದರಾಗ. ಕಾಯಕವೇ ಕೈಲಾಸ ಅಂದ್ರ ನಾನು ಪಾದರಾಕ್ಷಿ ಮಾಡ್ತೀನಿ, ಇಲ್ಲೇ ಇರಬೇಕು ಅಂದ ಕಲ್ಯಾಣೂರಾಗ. ಕಲ್ಯಾಣದಲ್ಲಿ ಹರಳೆ ಶರಣ ಪಾದರಾಕ್ಷಿ ಮಾಡ್ಲಾಕತ್ತದ.
ಹೌದ್.
ಅವನ ಕಾಯಕವ ಹಂಗೆ ತಮ್ಮ ನಡೆಸಿದರಾವಾಗ. ಒಂದ ದಿವಸ ಬಸವೇಶ್ವರರು ಹೊಂಟಿದ್ರು ದಾರ್ಯಾಗ, ಈ ಹರಳೆಯ ಶರಣ ಓಡಿ ಬಂದ ಭಕ್ತಿ ಸಲುವಾಗ. ಬಸವೇಶ್ವರರ ಪಾದದ ಧೂಳ ಮೈ ಮೇಲೆ ಬಿದ್ದರ ನನ್ನ ಜನ್ಮ ಉದ್ಧಾರಂತ ಬಂದಾನ ಹೊರಗ. ಓಡಿ ಬಂದು ಹರಳೆ ಶರಣ ಶರಣರಿಗೆ ಶರಣಾರ್ಥಿ.
ಹೌದು ಹೌದು.
ಈ ಬಸವೇಶ್ವರು ದಿವ್ಯ ಜ್ಞಾನಿಗಳುವ ಜಗದಾಗ ಶರಣರಿಗೆ ಶರಣು ಶರಣಾರ್ಥಿ ಅಂದ ಇವರೀಗ. ಇದು ದೊಡ್ಡ ಪೆಟ್ಟ ಬಡಿತು ನೋಡು ಹರಳೆಯ ಶರಣರೀಗ. ಅದಕ್ಕೆ ಹೆಣ್ಣು ಮಗನ ಏನ್ ಹೇಳ್ತಾಳ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರನ್ನ ತಿಳಿಯದೆ.
ಏನ್ ಹೇಳ್ತಾರ್ರಿ?
ಈ ನಮಸ್ಕಾರ ತಗೊಂಡು ಏನು ಸುಡ್ತಿ, ರೊಕ್ಕ ಕೊಟ್ಟು ಮುಂದೆ ಬಂದ ನಮಸ್ಕಾರ ಮಾಡ್ತಾವ ಇವು.
ಹೌದ್ ಹೌದು.
ಈಗ ಈಗಿನ ಹೆಂಗದ ತಿಳಿನಿ, ಅವ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದಂದ್ರೆ ಅವ ರೊಕ್ಕ ಬೇಡ್ತಾನ ಬಾ ನಮಸ್ಕಾರ ಮಾಡೋ ಮೊದಲು ಮುಂದೆ ಓಡಿ ಅವಂಗ.
ಇವ್ರ ಹೆಂಗ್ರಿ? ಹೌದ್ ಹೌದು.
ಇದು ಎಂದರೆ ಮುಟ್ತದ ನೀ ನಮಸ್ಕಾರ ಹೋಗಿ.
ಏ ಮುಟ್ಟಲ್ಲಲ್ರಿ ಮಾಸ್ತರ.
ಇವ್ರ ನಮಸ್ಕಾರ ಎಂಥದ್ದು ಮಾಡೋದು ಹರಳೆ ಶರಣರು. ಶರಣರಿಗೆ ಶರಣಾರ್ಥಿ ಅಂತ ಹರಳೆ ಶರಣರು ಅಂದ್ಬಿಟ್ಟು ವಿಶ್ವಜ್ಯೋತಿ ಗುರು ಬಸವೇಶ್ವರರು ತ್ರಿಕಾಲಜ್ಞಾನಿಗಳಿದ್ರು.
ಹೌದ್.
ಇವರೆಲ್ಲ ಮಹಾತ್ಮರು ಬಂದು ಇಲ್ಲಿ ಬಂದಾರ ಕುಲಕುಬರು ಶರಣರಂದ್ರ ಇವರೇನು ಕಡಿಮೆ ಅಲ್ಲ, ಇವರು ಶ್ರೇಷ್ಠವಾದಂಥವ್ರು ತಿಳಿದುಕೊಂಡು ಶರಣರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ಬಿಟ್ಟ.
ಹೌದಲ್ರಿ.
ಬರೇ ಇವರು ಒಂದು ನಮಸ್ಕಾರ ಮಾಡಿದ್ರೆ ಎರಡು ನಮಸ್ಕಾರ ಮಾಡಿದ್ರು ತಿರುಗಿ ಬಸವೇಶ್ವರರು.
ಹೌದು ಹೌದು.
ಈ ಶಬ್ದ ಹೋಗಿ ಹಳೆಯ ಶರಣರಿಗೆ ಏನಾಯ್ತು ಅಂದ್ರೆ ಬಾಣ ಬಡ್ದಂಗೆ ಆಯ್ತು ಅವ್ರಿಗೆ. ನಾನು ಒಂದೇ ನಮಸ್ಕಾರ ಮಾಡಿದೆ, ಬಸವೇಶ್ವರರ ಪಾದಕ್ಕೆ ಬಿದ್ದು ಉದ್ಧಾರ ಆಗ್ಬೇಕಂತ ನಾ ಬಂದವ, ನನಗೆ ಎರಡು ನಮಸ್ಕಾರ ಮಾಡ್ಯಾರ ಅಂದ್ರೆ ದೊಡ್ಡ ಪೇಟ ಆಯ್ತಿದ್ವು ಅಂದ್ ನಾವು.
ಹೌದಲ್ರಿ.
ಈಗಿನ ನಮಸ್ಕಾರ ಈಗಿನ ಬೇರೆ, ಈಕಿನ ನಮಸ್ಕಾರ ಮಾಡೋದು ಇವು ಬೇರೆ. ಈಗಿನ ಈಗಿನ ನಮಸ್ಕಾರ ಸಣ್ಣ ದೊಡ್ಡವ್ರ ಬುಟ್ಟಿ ತೊಗೊಂಡು ಏನು ಮಾಡ್ತೀವಿ, ಸಣ್ಣ ದೊಡ್ಡ ಇವಾಗ ಸುಡುಗಾಡಿ ಕುಡಿಯುವ ಕೊಯ್ದಕ್ಕೆ.
ಇವ್ರದ್ದು ಹೆಂಗ್ರಿ ಮಾಸ್ತರ? ಹೌದು ಹೌದು.
ಇಂಥ ನಮಸ್ಕಾರ ಮಾಡಿದ್ರೆ ಪೆಟ್ಟು ಹಚ್ಕೊಂಡ್ರು ದೊಡ್ಡ ದೊಡ್ಡ ಶರಣರು, ಸುಮ್ಮನೆ ನಮಸ್ಕಾರ ಮೊದಲು ಮಾಡ್ದಲ್ಲ ಅಂತೇಳಿ.
ಹೌದು.
ಆಗಿನ ಕಾಲದಲ್ಲಿ ಇದು ಹೆಂಗೈತಿ ನೇಮ ಅಂದ್ರೆ, ಫಸ್ಟ್ ನಮಸ್ಕಾರ ಮಾಡ್ದವಂಗ ಜಾಸ್ತಿ ಪುಣ್ಯ ಬರ್ತದ, ಹಿಂದಾಗಡೆ ನಮಸ್ಕಾರ ಮಾಡ್ದವಂಗ ಕಡಿಮೆ ಬರ್ತದ.
ಹೌದು. ಹೌದು ಹೌದು.
ಅದಕ್ಕೆ ಎಲ್ಲ ಧರ್ಮದೊಳಗೆ ಪ್ರಥಮ ನಮಸ್ಕಾರ ಮಾಡ್ತಾರ. ಅದಕ್ಕೆ ಮುಂದೆ ಇವರು ನಮಸ್ಕಾರ ಮಾಡಿದ ಕೂಡಲೇ ಇವರಿಗೆ ಪೆಟ್ಟು ಬಡದು ಹೋಗಿ ಅನ್ನ ನೀರು ಬಿಟ್ಟು ಕೂತ ಹರಳೆ ಶರಣ.
ಹೌದು.
ನನಗೆ ಶರಣರಿಗೆ ಶರಣ ಶರಣಾರ್ಥಿ ಅಂತ ನಾನು ದೊಡ್ಡ ಶರಣ ಮಾಡ್ಯಾನಂದ್ರೆ ನನ್ನ ಜಲ ಉದ್ಧಾರ ಯಾವಾಗ ಆಗ್ಬೇಕಂತ ಹೇಳಿ ಮನೆ ಒಳಗೆ ಕೂತಿದ್ದ. ಮುಂದೆ ಯಾವ ಪ್ರಕಾರ ಮಾಡ್ತಾನ ತಾವು ಶಾಂತಿ ಅಂದ್ಕೊತ. ಏ ಶರಣರಿಗೆ ಶರಣು ಶರಣಾರ್ಥಿ ಅಂದ್ರು ಬಸವ, ಈ ಹರಳೆಯ ಶರಣಗಾಯ್ತೋ ಒಳಗ ಬಾಣ ಬಡದಂಗ ಜನ್ಮ ಉದ್ಧಾರ ಆಗ್ತದಂತ ಇಲ್ಲಿಗೆ ಬಂದಿದ್ದೆ ಆವಾಗ. ಯಪ್ಪ ದೊಡ್ಡ ನಮಸ್ಕಾರ ಬಸವನೇ ಮಾಡ್ದ ಮಾಡ್ಲಿ ನಾ ಹಂಗ. ಚಿಂತಿ ಮಾಡುತ್ತ ಅನ್ನ ನೀರಿಲ್ಲದೆ ಹರಳೆಯ ಕುತ್ತ ಮಡದಿ ಕೇಳತಾಳ ಹರಳೆ ಶರಣರೀಗ. ಯಾಕ್ರಿ ಪತಿ ದೇವ ನೀವು ಮೋತಿ ಸಣ್ಣದ ಮಾಡೀರಿ?
ಹೌದು ಹೌದು.
ಆಗ ಹರಳಯ್ಯ ಹೇಳತಾನ ಮಡದೀಗ,
ಏನ್ ಹೇಳ್ತಾರ್ರಿ?
ಜಲಮ ಉದ್ಧಾರ ಮಾಡ್ಕೊಳಾಕ ನಾನು ಬಂದಿದ್ದೆ ಇಲ್ಲೀಗ, ಬಸವಗ ನಮಸ್ಕಾರ ಮಾಡ್ದೆ ಮುಂಜಾನೆ ಹೋಗು ಟೈಮೀಗ. ಒಂದ ನಮಸ್ಕಾರ ನಾನು ಮಾಡ್ದೆ ಗುರು ಬಸವೇಶ್ವರರು ತಿರುಗಿ ಎರಡು ನಮಸ್ಕಾರ ಮಾಡಿ ವಜ್ಜಿ ಮಾಡಿದರು ನನಗ. ಮಡದಿ ಕಲ್ಯಾಣಿ ಹೇಳತಾಳ ಇದು ಯಾವ ದೊಡ್ಡ ಮಾತ,
ಏನ್ ಹೇಳ್ತಾರ್ರಿ?
ಒಂದ ಉಪಾಯ ಹುಡುಕಿ ಹೇಳತೀನಿರಿ ನಿಮಗ. ನನ್ನ ಎಡಕಿನ ತೊಡಿ ಚರ್ಮ ತೆಗೆಯುನು ಆವಾಗ, ನಿಮ್ಮ ಬಲಕಿನ ತೊಡಿ ಚರ್ಮ ತೆಗೆಯುನು ನಾಳೀಗ.
ಹಾ
ಇಬ್ಬರ ಚರ್ಮ ತೆಗೆದು ನಾನು ಪವಿತ್ರವಾದ ಪಾದ್ರಾಕ್ಷಿಯ ಮಾಡಿ ಉಡಲಾಕ ಕೊಡುನು ಗುರು ಬಸವೇಶ್ವರಗ.
ಜಿಯ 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 ಜಿ ಆ
ಇಬ್ಬರು ಮಡದಿ ಸತಿಪತಿ ಕೂಡಿಕೊಂಡು ಇವರು ಚರ್ಮ ತೆಗೆದು ಪಾದರಾಕ್ಷಿ ಮಾಡಿದರಾವಾಗ ಈ ಚರ್ಮ ತೆಗೆದು ಪಾದರಾಕ್ಷಿ ಮಾಡಿ ತಗೊಂಡು ಹೋಗಾಗ ನಡುವ ಮಾದಲರಸ ಗಂಟ ನೋಡು ಬೀಳ್ತಾನೆ ಹಂಗ ಹಂಗ.
ಹಾ
ಮಧುವಾರಸ ಬಂದು ಧಾರ್ಯಾಗ ಇವಾಗ ಗಂಟ ಬಿದ್ದ ಗಟ ಗಟಗೊಡ ಏನ ತಗೊಂಡ ಹೊಂಟಿದಿದರಾಗ.
ಜಿಯ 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 ಜಿ ಆ
ಆಗ ಹರಳಯ್ಯ ಶರಣಾನಂದ ಪವಿತ್ರವಾದ ಜೋಡಗಳು ನಾನು ಬಸವೇಶ್ವರಗ ಮೆಡ್ಲಕ ತಗೊಂಡು ಹೊಂಟಿನಿದರಾಗ.
ಹೌದು ಹೌದು.
ಅವು ಅವಂಗಾಕ ಕೊಡುತ್ತಿ ನನಗೆ ಕೊಡು ಅಂದ ಧಾರ್ಯಾಗ ತಮ್ಮ ಪಟ್ಟಂತ ಕಸಗೊಂಡು ಕಾಲ ಇಟ್ಟಾವಾಗ
ಹಾ
ಮೈ ತುಂಬ ಉರುಪ ಹಿಡಿತು ಬೆಂಕಿ ಹತ್ತದಂಗ ಆಯಿತು. ಮಧುವರಸ ಹೊಯ್ಕೊಂಡು ಅಳ್ಳ ಕತದ ಆವಾಗ.
ಜಿಯ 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 ಜಿ ಆ
ಮುಂದೆ ಈ ಹರಳಯ್ಯ ಶರಣ ಬಸವೇಶ್ವರನಲ್ಲಿ ತಂದ
ಹೌದು.
ಈ ಪವಿತ್ರವಾದ ಜೋಡ ತಗೋರಿ ಅಂದ ಬಸವರಿಗ. ನಿಮಗ ಊಟಗಳಾಕ ಪಾದರಾಕ್ಷಿ ಮಾಡಿ ನಿದರಾಗ ಇವು ನಿಮ್ಮ ಸಲುವಾಗಿ ಭಕ್ತಿಲಿಂದ ತಂದಿನಿಲ್ಲೀಗ.
ಹಾ
ಬಸವೇಶ್ವರರು ಜ್ಞಾನಿಗಳು ನರಮಾನವರು ಚಪ್ಪಲಲ್ಲ, ದೊಡ್ಡ ಮಹಾತ್ಮರು ನೀವು ಅಂದ್ರು ಇವರೀಗ.
ಜಿಯ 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 ಜಿ ಆ
ಕಾಲಗ ಮಿಡುವ ಪಾದರಾಕ್ಷಿ ಇವು ಮಾತ್ರ ಅಲ್ಲ ಎಂದು
ಹೌದು.
ಇವು ಜಗಲಿ ಮ್ಯಾಗ ಇಟ್ಟು ಪೂಜಾ ಮಾಡಬೇಕಾವಾಗ. ನಾನು ಭಕ್ತರಿಗೆ ತುಳಿಯವ ಅಲ್ಲ ಜನ್ಮದ ಒಳಗ, ನನ್ನ ಭಕ್ತರು ನನಕ್ಕಿಂತ ಹೆಚ್ಚ ಅಂದ್ರು ಆವಾಗ.
ಹಾ
ತೆರೆ ಮೇಗಿಟ್ಟುಕೊಂಡು ಬಸವೇಶ್ವರರು ತೈ ತೈ ಕುಣಿದುವ ಮರಳಿ ಕೊಟ್ಟರು ಹರಳಯ್ಯ ಶರಣರೀಗ.
ಜಿಯ ಜಿಯ ಜಿಯ
ಇಂಥ ಮಹಾತ್ಮರು ಎಲ್ಲ ಹುಡುಗಿ ಮನಿ ಬಿಟ್ಟಿವರು ಬಂದಾರ, ಹವದು ಬಂದಾರ. ನಿನ್ನ ಮನ್ಯಾಗ ಯಾರು ಆಗಿಲ್ಲ ಉದ್ಧಾರ, ಆಗಿಲ್ಲ ಉದ್ಧಾರ.
ಜಿಯ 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 ಜಿ ಆ
ನಿನ್ನ ಮನೆಯಲ್ಲಿ ಇದ್ದು ಯಾರು ಸುಖ ಕಂಡಾರ, ಯಾರು ಕಂಡಾರ. ನಿನ್ನ ಮನೆ ಎಂಬುದೊಂದ ಮುಡದಾರ, ಜಗದಲ್ಲಿ ಮುಡದಾರ.
ಜಿಯ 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 ಜಿ ಆ
ಅದಕ್ಕೆ ಈ ಮಹಾತ್ಮರ ವಿಷಯ ಹಾಡಕೋತೆ ಹೋದ್ರ
ಹೌ
ಏ ಚಂತನಕ ಮುಗಿಯುವುದಿಲ್ಲ ಸಬದಾಗ. ಈ ಬ್ಯಾಲಳದಕ್ಕಿ ಮನಿ ಸುದ್ದಿ ತಗದಾರಂದಾಗ ನಿನ್ನ ಮನಿ ಮಾತ್ರ ಸುಳ್ಳ ಮಾಡಿ ಹೇಳಿನೆ ನಿನಗ. ಮತ್ತ ಯಾವಲಿ ಖರೆ ಮಾಡ್ತಿ ನಿನ್ನ ಮನಿ ಶುದ್ಧ ಮಾಡ್ಕೋ, ನಿನ್ನ ಮನಿ ಶುದ್ಧಾಗುದಿಲ್ಲ ಜನ್ಮದ ಒಳಗ.
ಜಿಯ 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 ಜಿ ಆ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳೆ ಏ ಮೈ ಬುಸುಬಾನಿ ಶರಣ ನೆನೆದ ನೆರಳಾಗ. ಶಿವಾನಂದ ಮುತ್ಯ ನೆನದ ಅಲ್ಲಿ ಮಠದಾಗ, ಪರಮ ನಂದ ನೆನದ ಹೊಸುರ ಊರಾಗ. ಈ ಮಹಾತ್ಮರ ದಯಾದಿಂದ ಮೌಲಾಶ ತಿರುಗಿದ ನೋಡ ಭಾರತದಾಗ.
ಜಿಯ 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 ಜಿ
ಹಾದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತದ ಎಲ್ಲರಿಗ.
ಎಲ್ಲರಿಗ ಜಿಯ ಜಿಯ ಜಿ.